ನಲಪಮರಾಡಿಯಿಂದ ಅವರ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ ಅಂತ ನಮ್ಮ ಸಬ್ಸ್ಕ್ರೈಬರ್ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಹೀಗೆ ಸುಮಾರು ಜನ ಸಬ್ಸ್ಕ್ರೈಬರ್ಸ್ ನನಗೆ ಫೀಡ್ಬ್ಯಾಕ್ ಕೊಡ್ತಿದ್ದಾರೆ. ಮತ್ತು ಅವ್ರ ವಿಷಯ ಹೇಳ್ತೀನಿ. ನೆಕ್ಸ್ಟ್ ನಾನು ಹೈಪ್ ಬಗ್ಗೆ ಹೇಳಬೇಕು. ಸುಮಾರು ಜನ ಹೈಪ್ ಮಾಡ್ತಿದ್ದೀರಾ. Thank you so much, thank you so much. ನನ್ನ ಒಂದು ಮಾತಿಗೆ ನೀವು ಇಷ್ಟು ಬೆಲೆ ಕೊಟ್ಟು ಹೈಪ್ ಮಾಡಿದ್ದೀರಾ. ಸುಮಾರಷ್ಟು ಜನ ಹೈಪ್ ಮಾಡಿದ್ದೀರಾ. ನಿಮ್ಗೆ ಹೆಸರೇ ಹೇಳೋಕ್ಕಾಗಲ್ಲ, ಅಷ್ಟು ಜನ ಇದ್ದಾರೆ. ಸೊ ಅದು thank you so much ಅಂತ ಹೇಳ್ತಾ, ಇವತ್ತು ನಮ್ಮ ಲಲಿತಾ ಮುರಳಿ ಅನಿಸುತ್ತೆ ಮ್ಯಾಮ್ ಹೆಸರು, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಓಕೆನಾ? ನನಗಂತೂ ಖುಷಿ ಆಯಿತು. ಯಾಕಂದರೆ ಪಿಗ್ಮೆಂಟೇಷನ್ ವಾಸಿ ಆಗೋದು ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ it will take time. ಯಾಕಂದರೆ ವರ್ಷಾನುಗಟ್ಲೆಯಿಂದ ಬಂದಿರುತ್ತೆ. ಪ್ಲಸ್ ನಾವು ಹೇಳೋ ರೆಮಿಡಿ ಅವ್ರಿಗೆ ಸೂಟ್ ಆಗಬೇಕು, ನಂಬರ್ 2. ಸೊ ಆ ನಿಟ್ಟಿನಲ್ಲಿ ಅವ್ರು ಸತತವಾಗಿ ಪ್ರಯತ್ನ ಪಟ್ಟು ಸಕ್ಸಸ್ ಕಂಡಿದ್ದಾರೆ. ನನ್ನ ಕಡೆಯಿಂದ ಆಲ್ the best ma'am ಅಂತ ಹೇಳ್ತಿದ್ದೆ. Thank you so much. ನನ್ನ ಮಾತಿಗೆ ಅಷ್ಟು ಬೆಲೆ ಕೊಟ್ಬಿಟ್ಟು, ನಮ್ಮ ಬೆಲೆ ಕೊಡೋದಕ್ಕಿಂತ ನಂಬಿರೋದು ಅದು ತುಂಬ ಮುಖ್ಯ ಅಲ್ವಾ? ಹೌದು, ಇವ್ರು ಹೇಳ್ತಿರೋದು ಕರೆಕ್ಟು, ಫಾಲೋ ಮಾಡೋಣ ಅಂತ. Thank you so much ma'am. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ನಿಮ್ಗೆ ಯಾಕೆ ವಾಸಿ ಆಗ್ತಿಲ್ಲ ಅನ್ನೋದು ನಾನು ಹೇಳಿದ್ದೀನಿ. ಎಪಿಡರ್ಮಿಸ್, ಡರ್ಮಿಸ್, ಓಕೆನಾ? ಸೊ ಇವೆರಡೂ ಅರ್ಥ ಮಾಡಿಕೊಂಡು ನೋಡಿ. ಡರ್ಮಿಸ್ ಕಷ್ಟ, ನಾ ಹೇಳಿದ್ದೀನಿ ತಿಂಗಳು ವರ್ಷ ಅಂತ. ಸೊ ಹೋಮ್ ರೆಮಿಡೀಸ್ ಸ್ಟ್ರಾಂಗ್ ಆಗಿದೆ ನೋಡಿ. ನಲಪಮರಾಡಿ ಸ್ಟ್ರಾಂಗ್ ಆಗಿದೆ ನೋಡಿ. ನಲಪಮರಾಡಿ ಆಗದಿದ್ರೆ ಮುಲತಿ ಇದಾಗುತ್ತೆ. ಜಾಕಾಯಿ ಆಗದಿದ್ರೆ ನಮ್ಮ ಹೋಮ್ ರೆಮಿಡೀಸ್ ಸುಮಾರಷ್ಟಿದೆ ನೋಡಿ, ಓಕೆನಾ? ಮತ್ತು ಹೇರ್ ಡೈದು, ನಾನು ಹೇರ್ ಡೈ ಮಾಡೋದು ಮಾಡಿಬಿಟ್ಟೆ. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನಾನು ಒಂದು ವಿಷಯ ನೋಟೇ ಮಾಡಿಲ್ಲ ಅಂದರೆ ಅವರು ಇವರು ಇದ್ದಾರೆ ವಾಟ್ಸಪ್ ಲಿಂಕಲ್ಲಿ ಹೇರ್ ಡೈದಿಲ್ಲ ಅಂತ ನನಗೆ ಯಾರೋ ಗಮನಕ್ಕೆ ತಂದರು. ನಾನು ಹೇಳ್ತೀನಿ ಅವ್ರಿಗೆ, ಓನರ್ಗೆ ಹೇಳ್ತೀನಿ ಅದನ್ನು ಇನ್ಕ್ಲೂಡ್ ಮಾಡೋಕ್ಕೆ ಅಂತ, ಓಕೆನಾ? ಕಣ್ಣು ಮುಚ್ಕೊಂಡು ಬೈ ಮಾಡಿ, ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಅವ್ರ ಹಿಂದೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದಕ್ಕಿನ್ನ ಇನ್ನೂ ಹೋಮ್ ರೆಮಿಡಿ ಬೇಕು ಅಂದರೆ ಒಂದಿದೆ, ಅದು ನೆಕ್ಸ್ಟು ನಾನು ಯಾವಾಗಲಾದರೂ ಸ್ವಲ್ಪ ಫ್ರೀ ಮಾಡ್ಕೊಂಡು ಆ ಹೋಮ್ ರೆಮಿಡಿ ಮಾಡೇ ಮಾಡ್ತೀನಿ ಹೇರ್ ಡೈದು, ಓಕೆನಾ? ಅದರಲ್ಲಿ ಏನು ಸೈಡ್ ಎಫೆಕ್ಟ್ಸ್ ಆಗೋಲ್ಲ. ಇದರಲ್ಲಾದರೂ ಒಬ್ರಿಬ್ರಿಗೆ ಆದರೂ ನೀವು ಅಂದ್ಕೊಂಡ್ರೆ ಅದರಲ್ಲಿ ಝೀರೋ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಅದು ನೆಕ್ಸ್ಟು ಸ್ವಲ್ಪ ಟೈಮ್ ತೊಗೊಳ್ತೀನಿ ಅದು ಮಾಡೋದಕ್ಕೆ, ಓಕೆನಾ? ನೆಕ್ಸ್ಟು ಇವತ್ತು ನನಗೊಂದು ಪ್ಯಾಕ್ ಕೇಳಿದ್ದಾರೆ ಅವರು. ಹೇಮ, ಒಂದು ಪ್ಯಾಕಲ್ಲಿ ಎಲ್ಲ ಇರಬೇಕು, ನಾನು ಹೌಸ್ ಏನಂತ ವರ್ಕಿಂಗ್ ಲೇಡಿ, ನನಗೆ ದಿನ ಈ ಪ್ಯಾಕ್ ಹಚ್ಕೊಳ್ಳೋಕ್ಕೆ ಹೇಳಿ, ಒಂದು ಪ್ಯಾಕ್ ಕೊಡಿ, ಹೇಳ್ಕೊಡಿ ಅಂತ ಕೇಳಿದ್ದಾರೆ ಅವ್ರು ನನಗೆ. ಅವ್ರಿಗೆ ಟೈಮ್ ಇಲ್ಲ ನಂಬರ್ 1, ಆಯಿತಾ? ಮತ್ತು ಅವ್ರ ಸ್ಕಿನ್ ಟೈಪ್ ಯಾವುದು ಅಂತ ಗೊತ್ತಿಲ್ಲ ಅವ್ರಿಗೇನೆ. ಅವ್ರಂತಾರೆ ಒಂದೊಂದು ಸಲ ಡ್ರೈ ಆಗಿರುತ್ತೆ, ಒಂದು ಸಲ ಆಯಿಲಿ ಆಗಿರುತ್ತೆ, ಒಂದು ಸಲ ಪಿಂಪಲ್ಸ್ ಬರುತ್ತೆ, ಒಂದು ಸಲ ಡ್ರೈ ಆಗಿರುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತೊಂದು ಪ್ಯಾಕ್ ತಂದಿದ್ದೀನಿ. ನೀವು ಬೇಕಾದರೆ ಇದೆಲ್ಲ ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಎಕ್ಸೆಪ್ಟ್ ಆಲಮ್, ಓಕೆನಾ? ಎಕ್ಸೆಪ್ಟ್ ಆಲಮ್. ಸೊ ಸ್ಟೋರ್ ಮಾಡಿಟ್ಕೊಂಡು ಅದನ್ನು ಅಪ್ಲೈ ಮಾಡ್ತಾ ಬನ್ನಿ. ಸೊ ಯಾವ ರೀತಿ ಮಾಡಿದ್ದೀನಿ, ಈ ಥರ ಒಂದು ಪೌಡ್ರು, ಇದು ನಾನು ಏನೇನು ಪೌಡ್ರು ಹಾಕಿದ್ದೀನೋ ಇದೆಲ್ಲ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು, ನಂಬರ್ 1. ನಂಬರ್ 2, ಇದನ್ನು ಮಾಡಿ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೀವು ಕೆಲಸದಿಂದ ಬಂದಮೇಲೆ ಚಿಟಿಕೆಯಷ್ಟು ಆಲಮ್, ಅದು ನಿಮ್ಮ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು ಆಲಮ್ ಹಾಕಿ ಮೊಸರು ಹಾಕಿ ಕಲಸಿ. ಮೊಸರು ಬೇಕೇ ಬೇಕು, ಇನ್ಯಾವುದಿಲ್ಲ. ಯಾಕಂದರೆ ನಾನು ತೋರಿಸಿದ್ದೀನಿ ಮೊಸರು ಯಾವ ಥರ ಇರಬೇಕು, ತಣ್ಣಗೆ ಹೆಂಗಿರಬೇಕು ಅಂತ, ಓಕೆನಾ? ನೋಡ್ಕೊಂಬಂದ್ಬಿಡಿ ಒಂದ್ಸಲ. ಇದು ಒಂದು ಪ್ಯಾಕ್ ಹಾಕೊಂಡ್ರೆ ನಿಮ್ಮ ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ಇಲ್ದಿರೋರು ನಾನು ಹೇಳ್ತಿದ್ದೀನಿ, ಪಿಗ್ಮೆಂಟೇಷನ್ ಇರೋಗೂ ಕಮ್ಮಿ ಆಗ್ತಾ ಬರುತ್ತೆ. ಆಲಮ್ ಹಾಕಿದ್ದೀವಲ್ಲ ಇದರಲ್ಲಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಮಾಡಿದೆ ಅಂತ.
ಫ್ರೆಂಡ್ಸ್, ಇಲ್ಲೊಂದು ಕಾಲು ಚಮಚದಷ್ಟು ನಾನು ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಶುದ್ಧೀಕರಣ ಮಾಡಿರೋ ಆಲಮ್ ಹುರುಳಿ ಕಲ್ಲು ಒಂದು 2 ಚಿಟಿಕೆ ಹಾಕ್ತಾಯಿದ್ದೀನಿ ನೋಡಿ. ಕಸ್ತೂರಿ ಅರಿಶಿನ ಆಲಮ್ಗೆ ನಾನೊಂದು ಕಾಲು ಚಮಚಕ್ಕಿಂತ ಕಮ್ಮಿ ಶ್ರೀಗಂಧ ಹಾಕ್ತಾಯಿದ್ದೀನಿ. ಶ್ರೀಗಂಧ, ಕಸ್ತೂರಿ ಅರಿಶಿನ, ಆಲಮ್ಮು ಮತ್ತು ಅಶ್ವಗಂಧ ಪೌಡ್ರು ಹಾಕ್ತಾಯಿದ್ದೀನಿ. ಇದಕ್ಕೆ ಆರೆಂಜ್ ಪೀಲ್ ಪೌಡ್ರು ಹಾಕ್ತಾಯಿದ್ದೀನಿ ಮತ್ತು ವೈಟ್ ಟರ್ಮರಿಕ್ ಹಾಕ್ತೀನಿ. ಮೊಸರು ಹಾಕಿ ಕಲಿಸ್ತಾ ಇದ್ದೀನಿ ನೋಡಿ. ಸುಮಾರು ಕಾಲು ಕಾಲು ಸ್ಪೂನಷ್ಟು ಫ್ರಿಜ್ಜಲ್ಲಿಟ್ಟಿರೋ ಮೊಸರು ಆಗಿರಬೇಕು. ಕಮೆಂಟ್ ಬಂದಿತ್ತು ಯಾವ ರೀತಿ ಮೊಸರು ಅಂತ ನೋಡಿ. ಇದು ಫ್ರೆಶ್ ಮೊಸರು. ಸೊ ಆ ಕೆನೆ ಪಾರ್ಟ್ ಬಿಟ್ಬಿಟ್ಟು ವೈಟ್ ಪಾರ್ಟ್ ಇದೆಯಲ್ಲ ಅದನ್ನು ಹಾಕ್ಕೊಳ್ಳಿ. ಸೊ ಫ್ರೆಶ್ ಮೊಸರು ಫ್ರಿಜ್ಜಲ್ಲಿಟ್ಟರೆ ನೋಡಿ ಎಷ್ಟು ತಣ್ಣಕ್ಕಿರುತ್ತೆ. ಸೊ ಅಂಥದ್ದನ್ನ ಯೂಸ್ ಮಾಡಿ. ಫೈನ್. ಆದಷ್ಟು 99% ಮನೆ ಮೊಸರು ಯೂಸ್ ಮಾಡಿ ಫ್ರೆಂಡ್ಸ್, ಓಕೆನಾ? ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ, ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ಓಕೆ ಎಲ್ಲ. ಸೊ ಇದನ್ನು ಮಾಡಿ ಜಾಸ್ತಿ ಹೊತ್ತು ಇಡೋಂಗಿಲ್ಲ, ಸ್ವಲ್ಪ ತಣ್ಣಕ್ಕಿರುತ್ತೆ. ಅಕಸ್ಮಾತ್ ನಿಮಗೆ ತಣ್ಣಕ್ಕಾಗಲ್ಲ ಅಂತ ಅಂದರೆ ಡೈರೆಕ್ಟ್ ಫ್ರಿಜ್ಜಿಂದ ತೆಗೆದು ಮೊಸರು ಹಾಕಿದ್ದೀನಿ ನಾನು. ನೀವು ಸ್ವಲ್ಪ ಹೊತ್ತು ಆಚೆ ಇಟ್ಬಿಟ್ಟು ಮೊಸರನ್ನ ಯೂಸ್ ಮಾಡ್ಬೋದು. ಫೈನ್. ಕತ್ತಿಗೆ, ಕೈಗೆ ಪ್ರತಿಯೊಂದಕ್ಕೂ ನೀವು ಇದನ್ನು ಯೂಸ್ ಮಾಡ್ಬೋದು. ಆಲಮ್ ಪ್ಯಾಚ್ ಟೆಸ್ಟ್ ಆಗಬೇಕು, ಬರೀ ಆಲಮ್ದೆಲ್ಲ, ಎಲ್ಲ ಪ್ರಾಡಕ್ಟು ಪ್ಯಾಚ್ ಟೆಸ್ಟ್ ಆಗಬೇಕು, ಓಕೆನಾ? ಸೊ ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದೆ ನನಗೆ let me no. ಆಮೇಲೆ ಯಾರೋ ಇದು ಕೇಳ್ತಾಯಿದ್ರು ವೆಯ್ಟ್ ಲಾಸ್ದು ಮಾಡಿ ಅಂತ ಒಬ್ಬರು ಕೇಳಿದರು. ನಾನು ಅವ್ರ ಕಮೆಂಟ್ ಹೋದೆ, ರಿಪ್ಲೈ ಮಾಡಿಲ್ಲ. ಈಗ ನಮಗೆ ಯೂಟ್ಯೂಬಿಂದ ಒಂದು ಮೇಲ್ ಬಂದಿದೆ ಫ್ರೆಂಡ್ಸ್, ಯಾರೂ ಹೇಳಲ್ಲ, ಬಟ್ ಹೇಳಿಬಿಟ್ರೆ ಸೇಫರ್ ಸೈಡ್ ಅಲ್ವಾ, ನಮ್ಮ ಸಬ್ಸ್ಕ್ರೈಬರ್ಗೂ ಗೊತ್ತಾಗಲಿ ಏನು ಅಂತ. ಮೇಲು ಏನು ಅಂದರೆ, ನಾವು ವೆಯ್ಟ್ ಲಾಸ್ದು ಎಲ್ಲ ಮಾಡಬಾರ್ದು ವೀಡಿಯೋಸು, ಆಯಿತಾ? ಆ ಥರ ಎಲ್ಲ ವೀಡಿಯೋಸ್ ಪ್ರಮೋಟ್ ಮಾಡಬಾರ್ದು ವೆಯ್ಟ್ ಲಾಸ್ದೆಲ್ಲ. ಈ ಥರ ನನಗೆ ಬಂದಿದೆ ಮೇಲು, ನನಗೆ ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನನಗೆ ಬಂದಿದೆ ಆ ಥರ ವೆಯ್ಟ್ ಲಾಸ್ ಬಗ್ಗೆ ಎಲ್ಲ ನೀವು ವೀಡಿಯೋಸ್ ಮಾಡಬೇಡಿ ಅಂತ ಹೇಳಿದ್ದಾರೆ. ನನ್ನ ಬ್ಯೂಟಿ ಇನ್ನೇನೇನೋ ಬಂದಿದೆ ಬೇರೆದೆಲ್ಲ, ಅದು ನನಗೆ ಯಾವುದಕ್ಕೂ ಸಂಬಂಧ ಇಲ್ಲ ನನ್ನ ಮಾಡ್ತಿರೋ ನನ್ನ ಇದಕ್ಕೆ ಚಾನಲ್ಗೆ. ಸೊ ವೆಯ್ಟ್ ಲಾಸ್ದು ಮಾಡಬೇಡಿ ಅಂತ ಯೂಟ್ಯೂಬಿಂದ ಬಂದಿದೆ. ಸೊ ಅದಕ್ಕೆ ನಾನು ವೆಯ್ಟ್ ಲಾಸ್ದು ಏನೂ ಹೇಳ್ತಾಯಿಲ್ಲ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು. ಸೊ ನೋಡಿ, ಜನ್ರಲಾಗಿ ವೆಯ್ಟ್ ಲಾಸ್ ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಏನು ಮಾಡ್ಕೊಂಡು ಬಂದರು ಅಲ್ವಾ, ರಾತ್ರಿ ಹೊತ್ತು ಬೇಗ ಊಟ ಮಾಡಿ, ಸಿಂಪಲಾಗಿ ಹೇಳ್ತೀನಿ, ನಾವು ಮಾಡೋಂಗಿಲ್ಲ ಬಟ್ ಸಿಂಪಲಾಗಿ ನಿಮ್ಗೆ ಹೇಳ್ತೀನಿ. ಜನ್ರಲಾಗಿ ಬೇಗ 7 ಗಂಟೆಗೆ ಮುಂಚೆ 6, 6:30ಗೆಲ್ಲ ಊಟ ಮಾಡ್ತಿದ್ರು.
ಅನ್ನನ ಅವಾಯ್ಡ್ ಮಾಡಿ, ಎಣ್ಣೆಲಿ ಕರ್ದಿರೋದು ಅವಾಯ್ಡ್ ಮಾಡಿ, ಶುಗರ್ನ ಅವಾಯ್ಡ್ ಮಾಡಿ. ಹಿಂದಿನ ಕಾಲದಲ್ಲಿ ಬೆಲ್ಲ, ಸಕ್ಕರೆ ಎಲ್ಲಿತ್ತು ಅಲ್ವಾ? ಕಾಫಿ ಟೀ ಬಿಡಿ ಅಂತ ಹೇಳ್ತಿಲ್ಲ, ಯಾಕಂದರೆ ಹಿಂದಿನ ಕಾಲದಲ್ಲೂ ಕಾಫಿ ಕುಡಿತಿದ್ರು, ಬಟ್ ಬೆಲ್ಲ ಹಾಕೊಂಡು ಕುಡಿತಿದ್ರು. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ವೆಯ್ಟ್ ಲಾಸ್ ಬಗ್ಗೆ, ಅವ್ರಿಗೆ ಹೇಳ್ತಿದ್ದೀನಿ ಅನ್ನ ಅವಾಯ್ಡ್ ಮಾಡಿ. ನಾನು ಅನ್ನ ಅವಾಯ್ಡ್ ಮಾಡ್ತೀನಿ. ದಿನಕ್ಕೆ ಒಂದು ಟೈಮ್ ಊಟ ಮಾಡ್ತೀನಿ, ಹೊಟ್ಟೆ ತುಂಬ ಊಟ ಮಾಡಬೇಕು. ಹೊಟ್ಟೆಗಿಲ್ಲದೆ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ, ನಿಮ್ಮ ಮುಖ ಎಲ್ಲ ಸುಕ್ಕಟ್ಬಿಡುತ್ತೆ. ಸೊ ಸ್ವಲ್ಪ ಬೇಗ ಊಟ ಮಾಡಿ. ನೀವೊಂದು 6:30ಗೆ ಊಟ ಮಾಡಿದರೆ ಒಂದು 4 ಅವರ್ ಗ್ಯಾಪ್ ಇರುತ್ತೆ. ಹಾಗೂ ಆ ಟೈಮಲ್ಲಿ ಹಸಿವು ಆದರೆ ಒಂದು ಹಣ್ಣೇನಾರು ತಿನ್ನಿ, ಓಕೆನಾ? ಮಾವಿನ ಹಣ್ಣು ಜಾಸ್ತಿ ತಿನ್ನಬೇಡಿ, you put on weight ಮಾವಿನ ಹಣ್ಣಲ್ಲಿ. ಸೊ ಸ್ವೀಟ್ಸ್ ಅವಾಯ್ಡ್ ಮಾಡಿ, ಕರ್ದಿರೋ ತಿಂಡಿ ಅವಾಯ್ಡ್, ಯಾವ್ದ್ಯಾವ್ದು ನಾಲ್ಗೆಗೆ ರುಚಿನೋ ಅವೆಲ್ಲ ಅವಾಯ್ಡ್ ಮಾಡಿ, ಓಕೆನಾ? ಮುದ್ದೆ ತಿನ್ನಿ, ಮುದ್ದೆ ತಿನ್ನೋರು ಅಚ್ಚುಕಟ್ಟಾಗಿ ಮುದ್ದೆ ತಿನ್ನಿ, ಅವಾಗ ಸ್ವಲ್ಪ ಹೊಟ್ಟೆಲಿ ಫಿಲಪ್ ಆಗಿರುತ್ತೆ. ಸೊ ಇದೊಂದು ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? ಆ್ಯಕ್ಚುಲಿ ವೆಯ್ಟ್ ಲಾಸಲ್ಲಿ ವೆಜಿಟೇರಿಯನ್ಸ್ಗೆ ಕಷ್ಟ, ನಾನ್ ವೆಜಿಟೇರಿಯನ್ಸ್ ಅವ್ರು ಮಾಡ್ಬೋದು. ನಾನ್ ವೆಜಿಟೇರಿಯನ್ಸ್ ಅವ್ರಿಗೆ ಎಗ್ಗಿರುತ್ತೆ ವೆಯ್ಟ್ ಲಾಸಲ್ಲಿ, ನಮ್ಗೆ ಎಗ್ಗಿರಲ್ಲ ವೆಜಿಟೇರಿಯನ್ಸ್ಗೆ, ನಾವೇನಿದ್ರೂ ತರಕಾರಿಗೆ ಹೋಗಬೇಕು. ಸೊ ನಾನು ವೆಯ್ಟ್ ಲಾಸ್ ಮಾಡ್ತೀನಿ, ಬಟ್ ಅಷ್ಟೊಂದು ಕ್ರ್ಯಾಶ್ ಡಯಟ್ ಅಂತ ನಾನು ಯಾವುದೂ ಮಾಡಲ್ಲ. ಪೌಡರ್ಸ್ನ ತಗೊಂಡು ಸಣ್ಣ ಆಗಲ್ಲ. ನ್ಯಾಚುರಲಾಗಿ ಸ್ವೀಟ್ಸ್ ತಿಂತೀನಿ, ಇಲ್ಲ ಅಂತಲ್ಲ, ವೀಕ್ಲಿ ಒಂದು 2 ದಿನ ಸ್ವೀಟ್ ತಿಂತೀನಿ, ಆಯಿತಾ? ಅನ್ನ ನಾ ಹೇಳ್ದೆ ದಿನಕ್ಕೆ ಒಂದು ಟೈಮ್ ಅನ್ನ ತಿಂದೇ ತಿಂತೀನಿ. ಹಂಗಂತ ನಾನು ಚಪಾತಿ ಮೊರೆ ಹೋಗಲ್ಲ, ನಾನು ಮುದ್ದೆ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಮುದ್ದೆ ಈ ಥರ ಮಾಡ್ಕೊಳ್ಳಿ, ಓಕೆನಾ? ಸೊ ಕ್ರಮೇಣ ಸಣ್ಣ ಆಗಬೇಕು, ಒಂದೇ ಸಲ ಸಣ್ಣ ಆದರೆ ಕಷ್ಟ, ಇಮಿಡಿಯೇಟಾಗಿ ದಪ್ಪಾಗೋಗ್ತೀವಿ ನಾವು ಅಲ್ವಾ? ಸೊ ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ನಿಮ್ಗೆ ಇಮ್ಮಿಡಿಯೇಟಾಗಿ ಚೇಂಜ್. ಇದು ದಿನ ಮಾಡ್ಬೋದು ನೀವು, ಓಕೆ? ನಾನು ಎರಡೈದು ಯಾವ್ದು ತೋರಿಸಿದ್ದೀನೋ ಎರಡೂ ಟ್ರೈ ಮಾಡಿ, ಎರಡೂ ತುಂಬ ಚೆನ್ನಾಗಿದೆ. ಆಮೇಲೆ ಆ ಶೀಗೆಕಾಯ್ದು ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ, ಓಕೆನಾ? ನಂಗೆ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಹೇಮಾ ದಿನ ಮಾಡಬೇಕಾ ಅಂತ. ಅವ್ರಿಗೇನು ಉತ್ತರ ಕೊಡೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾಕಂದರೆ ದಿನ ಮಾಡಿದ್ರೇ ಕನ್ಸಿಸ್ಟೆನ್ಸಿ ಮೇಂಟೈನ್ ಆಗುತ್ತೆ. ಯಾವುದೇ ಆಗಲಿ ಲೈಫಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕು, ಇಲ್ಲಾಂದರೆ ತುಂಬ ಕಷ್ಟ ಅಲ್ವಾ? ಇವಾಗ ಅಡುಗೆ ಊಟದೇ ಆಗಲಿ ಮೂರೊತ್ತು ಮಾಡ್ತೀವಿ ನಾವು ಅಲ್ವಾ? ಸೊ ಅಯ್ಯೋ ಮಾಡಬೇಕಾ ಅಂತಂದರೆ ಕಷ್ಟ ಆಗುತ್ತೆ. ಇನ್ನು ಸುಮಾರು ಜನಕ್ಕೆ ರಿಸಲ್ಟ್ಸ್ ಬರ್ತಿದೆ, ಆಯಿತಾ? ಒಬ್ರಿಗೋ ಇಬ್ರಿಗೋ ನಾನು ನೋಡ್ತಿಲ್ಲ, ಮೋರ್ ದೆನ್ 30 ಮೆಂಬರ್ಸ್ ನಾನು ನೋಡ್ತಾ ಇದ್ದೀನಿ ರಿಸಲ್ಟ್ಸ್ ವೈಸ್. ಈ ಎಸ್ಪೆಷಲಿ ಪಿಗ್ಮೆಂಟೇಷನು ನಾನು ಹೇಳ್ದಂಗೆ ಅದು ಹೋಗೋದು ಮುಖ್ಯ ಅಲ್ಲ, ಮತ್ತು ವಾಪಸ್ ಬರಬಾರ್ದದು. ಸೊ ಅದರದ್ದು ನಿಟ್ಟಲ್ಲಿ ನಾವು ಮಾಡ್ತಾ ಇರಬೇಕಾಗತ್ತೆ. ಫೈನ್.
ಡೈದು ನೋಡ್ಕೊಳ್ಳಿ, ಕೆಮಿಕಲ್ ಹಾಕಿದ್ರೇ ಅದು ಡೈ. ಸೊ ನಿಮ್ಗೆ ಆಯುರ್ವೇದದಲ್ಲಿ ಈ ಥರ ಬ್ಲ್ಯಾಕ್ ಹೆನ್ನ ಸಿಕ್ಕಿದೆ ಅಂದರೆ ಬಿಡಬೇಡಿ, ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ ಅಲ್ವಾ. ಒಂದು 20-25 ದಿನ ಬರಲಿ ಸಾಕು, ನಾರ್ಮಲ್ ಆಗಿದೆ. ಯಾಕಂದರೆ ಆಫ್ಟರ್ 35 ಕಾಮನ್ನು ಅಲ್ವಾ, ಈಗೆಲ್ಲ ಆಫ್ಟರ್ 25 ಸ್ಟಾರ್ಟ್ ಆಗುತ್ತೆ ಪಾಪ. ಸೊ ಅದರಿಂದ ಇಂಟೇಕ್ ನಾ ಹೇಳ್ದಂಗೆ ಆಮ್ಲ, ದಿನ ಆಮ್ಲ ತಿನ್ನಿ, ಅದು ತುಂಬ ಒಳ್ಳೆಯದು. ಫೇಸ್ ಕ್ಲಾರಿಟಿ ನೋಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಅವರೊಬ್ಬರು ವರ್ಕಿಂಗ್ ಲೇಡಿ, ಸೌಮ್ಯ ಅನ್ಸುತ್ತೆ ಅವ್ರ ಹೆಸರು. ಅವ್ರಿಗೆ ಈ ವಿಡಿಯೋ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಒಂದು ಪ್ಯಾಕ್ ಹೇಳಿ ಹೇಮ ದಿನ ಯೂಸ್ ಮಾಡಬೇಕು ಅಂತ. ಇದನ್ನು ಪ್ಯಾಚ್ ಟೆಸ್ಟ್ ಮಾಡಿ ನೀವು ದಿನ ಯೂಸ್ ಮಾಡ್ಬೋದು ಮ್ಯಾಮ್. ಒಂದು 15 ಮಿನಿಟ್ಸ್ ಇರಿ ಸಾಕು. 15 ಮಿನಿಟ್ಸ್ ಒಳಗೇ ನಾನು ರೆಕಮೆಂಡ್ ಮಾಡ್ತೀನಿ. Actually 8 to 10 minutes. So 8 to 10 minutes ED starting 1 week. ನಿಮ್ಗೆ ಚೇಂಜಸ್ ಕಾಣಿಸಿದ್ಮೇಲೆ ಅದು ಕಮ್ಮಿ ಮಾಡ್ತಾ ಬನ್ನಿ, ಓಕೆನಾ. ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಇನ್ನೇನೋ ನಿಮ್ಗೆ ಡೌಟು ಕ್ಯೂರೀಸ್ ಇದೆ ಇವತ್ತಿನ ವೀಡಿಯೋ ಬಗ್ಗೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ. ಹೋಗಿ ಬರಲಾ?